This is Bangalore Headlines, your source for the latest news and alerts from across the city.
ನಮಸ್ಕಾರ ಎಲ್ಲರಿಗೂ. ಚಿಕ್ಕಪೇಟೆ ಬಿ ಗ್ಯಾಂಗ್ ರೋಡ್ ಶ್ರೀ ಸದ್ಗುರು ಸಮರ್ಥ ರಾಮದಾಸ ಆಶ್ರಮದಲ್ಲಿ ಪ್ರತಿ ವರ್ಷ ಹಾಗೆ ಈ ವರ್ಷವೂ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಅಖಂಡ ರಾತ್ರಿ ಭಜನೆ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಹಾಗೂ ವಿಶೇಷವಾಗಿ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿದೆ. ಸಾರ್ವಜನಿಕರು, ಭಕ್ತಾದಿಗಳು ಪ್ರತಿ ವರ್ಷ ಹಾಗೆ ಈ ವರ್ಷವೂ ಸ್ವಾಮಿಯ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಗೆ ಆಗಮಿಸಿ ಆ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಲು ತಮ್ಮೆಲ್ಲರಿಗೂ ಕೋರಿಕೊಳ್ಳುತ್ತೇವೆ.
ಎಲ್ರಿಗೂ ನಮಸ್ಕಾರ. ಶಿವರಾತ್ರಿಯ ಎಲ್ಲರಿಗೂ ಶುಭಾಶಯಗಳು. ಈ ನಮ್ಮ ಬಸ್ಸೆಟ್ಟಿಪೇಟೆಯಲ್ಲಿರುವ ಶ್ರೀ ರಾಮದಾಸಸ್ವಾಮಿ ಆಶ್ರಮದಲ್ಲಿ ಸುಮಾರು ನನಗೆ ತಿಳಿದಂಗೆ ಒಂದು ಎಂಬತ್ತು ವರ್ಷದ ಮೇಲೆ ಈ ಒಂದು ಗಲ್ಲಿಯಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಶಿವರಾತ್ರಿ ಪ್ರಯುಕ್ತ, ಆಮೇಲೆ ರಾಮದಾಸಸ್ವಾಮಿ ಆಶ್ರಮದಲ್ಲಿ ಈ ಸಂಗೀತ ಭಜನೆ ಸಾಯಂಕಾಲ ಆರೂವರೆ ಏಳುವರೆಯಿಂದ ಪೂಜೆ ಪ್ರಾರಂಭ ಆದಾಗಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ನಿರಂತರವಾಗಿ ನಡೀತಾ ಇರುತ್ತೆ. ಇಲ್ಲಿ ಭಕ್ತಾದಿಗಳು ತುಂಬಾ ವರ್ಷದಿಂದ ಭಕ್ತಿಯುತವಾಗಿ ಬಂದು ಸ್ವಾಮಿ ದರ್ಶನ ಪಡೆದು, ಗುರುಗಳ ಆಶೀರ್ವಾದ ಪಡೆದು ಪುನೀತರಾಗಿ ತಮ್ಮ ತಮ್ಮ ಅನಿಸಿಕೆಗಳನ್ನು ಗುರಿ ಮುಟ್ಟುವಂತೆ ಅನಿಸಿಕೆಗಳನ್ನು ಪರಿಪೂರ್ಣವಾಗಿ ಅವರು ಮಾಡಿಕೊಂಡು ಸಂಸಾರದಲ್ಲಿ ತೊಡಗಿ ಅವರು ಉನ್ನತ ಮಟ್ಟದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಈ ಒಂದು ಸನ್ನಿಧಿಯಿಂದ ಆ ಸ್ವಾಮಿ ಆಶೀರ್ವಾದ, ಗುರುಗಳ ಆಶೀರ್ವಾದ ಎಲ್ಲರಿಗೂ ಬರಲಿ ಅಂತ ಈ ಶಿವರಾತ್ರಿ ಪ್ರಯುಕ್ತ ನಾವು ಎಲ್ಲರನ್ನು ಹಾರೈಸುತ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
Subscribe channel for latest update.